ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಕ್ರಿಸ್ಮಸ್ ಸ್ಪೆಷಲ್ಲು ಕಲ್ಕಲ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಕಲ್ಕಲ. ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ಬಿಡುತ್ತೆ, ಆ ಥರ ಬಂದಿತ್ತು. ತುಂಬಾ ಚೆನ್ನಾಗಿ ಬಂದಿತ್ತು. ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ನಾನು ಹೇಳೋ ಮೆಥಡಲ್ಲಿ ನೀವು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಕಲ್ಕಲ. ಮೆಥಡ್ ಇಂಪಾರ್ಟೆಂಟು. ಕಲ್ಕಲ ಮತ್ತು ರೋಸ್ ಕುಕ್ಕಿ ನಾವೇನು ಮಾಡ್ತೀವಲ್ಲ, ಆ ಮೆಥಡ್ ಇಂಪಾರ್ಟೆಂಟು. ಸರಿಯಾಗಿ ಮೆಷರ್ಮೆಂಟ್ ತಗೊಂಡ್ರೆ ಚೆನ್ನಾಗಿ ಬರುತ್ತೆ. ರೋಸ್ ಕುಕ್ಕಿನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾವು ಮೆಷರ್ಮೆಂಟ್ ಇಂಪಾರ್ಟೆಂಟು. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನಾನೊಂದು ಬೌಲ್ ತಗೊಂಡಿದ್ದೀನಿ ಮತ್ತು ಒಂದು ಮೊಟ್ಟೆ ತಗೊಂಡಿದ್ದೀನಿ. ನಾನು ಅರ್ಧ ಕಾಯಿ ಹೋಳು ರುಬ್ಬಿಟ್ಟು ಒಂದು ಚಿಕ್ಕ ಗ್ಲಾಸ್, ನಾವೇನು ಕಾಫಿ ಟೀ ಕುಡಿತೀವಲ್ಲ ಆ ಗ್ಲಾಸಲ್ಲಿ ಹಾಲು ಹಿಂಡ್ಕೊಂಡಿದ್ದೀನಿ. ಮತ್ತು ಒಂದು ಪ್ಯಾನ್ ತಗೊಂಡಿದ್ದೀನಿ. ಪ್ಯಾನ್ಗೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈ ತುಪ್ಪ ಗಟ್ಟಿಯಾಗಿದೆ, ಚಳಿ ಅಲ್ವಾ, ಗಟ್ಟಿಯಾಗಿದೆ. ನಾನು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಈಗ ಪಾತ್ರೆಗೆ ಈ ಮೊಟ್ಟೆ ಒಡೆದು ಹಾಕ್ಕೊಳ್ಳೋಣ. ಮೊಟ್ಟೆ ಮತ್ತು ಇದಕ್ಕೆ ಮುಕ್ಕಾಲು ಕಪ್ಪಷ್ಟು ನಾನು ಸಕ್ಕರೆ ಪುಡಿ ತಗೊಂಡಿದ್ದೀನಿ. ಸಕ್ಕರೆ ತಗೊಂಡು ಪುಡಿ ಮಾಡ್ಕೊಂಡಿದ್ದೀನಿ, ಅದು ಹಾಕ್ಕೊಂಡಿದ್ದೀನಿ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಈ ತುಪ್ಪ ಏನನ್ನ ಕರಗಿಸಿದ್ನೆಲ್ಲ ಬಿಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡು ಇದಕ್ಕೆ ಹಾಕ್ಬಿಡಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮೂರು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎರಡು ಕಪ್ಪಷ್ಟು ಮೈದಾ ಹಿಟ್ಟು ತಗೊಳ್ತಾ ಇದ್ದೀನಿ. ಜರಡಿಯಲ್ಲಿ ನಾವು ಮೈದಾ ಹಿಟ್ಟು ಜರಡಿ ಇಟ್ಕೊಳ್ಳೋಣ. ಏನಾದರೂ ಕಸ ಎಲ್ಲ ಇದ್ದರೆ ಹೋಗುತ್ತೆ ಅಂತ ಅಷ್ಟೇ ಜರಡಿ ಇಟ್ಕೊಳ್ತಾ ಇದ್ದೀನಿ ನಾನು. ಜರಡಿ ಇಟ್ಕೊಂಡು ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ವನಿಲಾ ಎಸೆನ್ಸ್ ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಮೂರು ಸ್ಪೂನಷ್ಟು, ದೊಡ್ಡ ಸ್ಪೂನ್ ಇದು. ಚಿರೋಟಿ ರವೆ ಇಲ್ಲ ಅಂದರೆ ನಾವು ಉಪ್ಪಿಟ್ಟು ರವೆನೇ ಪೌಡ್ರ್ ಮಾಡಿಕೊಂಡು ಹಾಕ್ಬೋದು. ರವೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಒಂದುಗೂಡಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಕಾಯಲ್ಲಿ ಹಾಕ್ಕೋಬೇಕು. ಇದು ನೋಡಿ, ಟೀ ಗ್ಲಾಸ್, ನಾವೇನು ಟೀ ಕುಡಿತೀವಲ್ಲ ಆ ಗ್ಲಾಸಲ್ಲಿ ನಾನು ಕಾಯಿ ಹಾಲು ತೊಗೊಂಡಿದ್ದೀನಿ. ಇದು ಗಟ್ಟಿ ಕಾಯಿ ಹಾಲು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ರವೆ ಇದೆಯಲ್ವ, ಅದು ಅರಳುತ್ತೆ.
ತುಂಬ ನಾದಬೇಡಿ, ಸುಮ್ಮನೆ ಲೈಟಾಗಿ ಕಲಸಿ ಇಕ್ಕಿದ್ರೆ ಸಾಕು. ನಾನು ಹಿಟ್ಟು ಕಲಿಸ್ಕೊಂಡಿದ್ದೀನಿ ನೋಡಿ. ನನಗೆ ಒಂದು ಗ್ಲಾಸ್ ತಗೊಂಡಿದ್ದನ್ನ ಅದು ಮುಕ್ಕಾಲು ಗ್ಲಾಸ್ ಅಷ್ಟಾಗಿದೆ ಅಷ್ಟೇ. ಇದು ಒಂದು ಲಿಡ್ ಮುಚ್ಚಿ ಒನ್ ಅವರಷ್ಟು ರೆಸ್ಟ್ ಕೊಟ್ಬಿಡೋಣ. ಈಗ ಒನ್ ಅವರ್ ಆಗಿದೆ. ಎಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೈಟಾಗಿ ನಾದಿ, ತುಂಬ ನಾದಬಾರ್ದಿದು. ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟೇ ಉಂಡೆ ತಗೊಂಡು ಒಂದು ಪೋರ್ಕ್ ತಗೊಂಡಿದ್ದೀನಿ. ಪೋರ್ಕಲ್ಲಿ ನೋಡಿ ಹಿಟ್ಟು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ, ತೆಳುವಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ಕೆಳಗಡೆಯಿಂದ ಮೇಲಕ್ಕೆ ಸುತ್ಕೊಳ್ಳಿ. ಈ ಥರ ಸುತ್ಕೋಬೇಕು. ನಾವು ಬಾಚಣಿಗೆಯಲ್ಲೂ ಕೂಡ ಮಾಡ್ಬೋದು. ಹೊಸ ಬಾಚಣಿಗೆ ಇರುತ್ತಲ್ಲ, ಅದರಲ್ಲಿ ಮಾಡ್ಬೋದು. ಇಲ್ಲಾಂದರೆ ಬಾಚಣಿಗೆ ಚೆನ್ನಾಗಿ ಸೋಪಾಗಿ ತೊಳೆದ್ಬಿಟ್ಟು ಅದರಲ್ಲೂ ನಾವು ಯೂಸ್ ಮಾಡ್ಕೊಳ್ಬೋದು ಹಳೇದಿದ್ದರೆ. ಅದೇ ಥರ ಮೆಥಡು. ಪೋರ್ಕಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಒಂದಿಷ್ಟಿಷ್ಟೇ ಹಿಟ್ಟು ತಗೋಬೇಕು, ಎಲ್ಲ ಸ್ಪ್ರೆಡ್ ಮಾಡಬೇಕಿಟ್ಟು ಆಮೇಲೆ ಕೆಳಗಿಂದ ಮೇಲೆ ಸುತ್ಕೋಬೇಕು. ಇದೇ ಮೆಥಡಲ್ಲಿ ಎಲ್ಲ ಸುತ್ಕೋಬೇಕು. ಇಬ್ಬರಿದ್ರೆ ಬೇಗ ಆಗುತ್ತೆ, ಒಬ್ಬರೇ ಸುತ್ತಬೇಕು ಅಂದರೆ ಒಂದು ಮುಕ್ಕಾಲು ಅವರ್ ಹಾಗೆ ಆಗುತ್ತೆ. ನೋಡಿ, ಈ ಥರ ಸುತ್ಕೋಬೇಕಷ್ಟೇ. ನಾನು ಹಾಗೆ ಎಲ್ಲ ಸುತ್ಕೊಂಡು ಬಂದಿದ್ದೀನಿ. ಇವಾಗ ಇದು ಫ್ರೈ ಮಾಡೋಣ. ಈಗ ಇದು ಫ್ರೈ ಮಾಡ್ಕೋಬೇಕು. ನಾನು ಸ್ಟವ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ನಾವು ಬೆರಳಾಕಿದ್ರೆ ಬಿಸಿ ಆಗಬೇಕು, ಅಷ್ಟೇ ಬಿಸಿ ಮಾಡಬೇಕು, ತುಂಬ ಬಿಸಿ ಮಾಡಬಾರ್ದು. ರೋಸ್ ಕೇಕಿಗೆ ಏನಂದರೆ ಆಯಿಲು ತುಂಬ ಹಾಟಾಗಿರಬೇಕು, ತುಂಬ ಬಿಸಿಯಾಗಿರಬೇಕು. ಇದಕ್ಕೆ ಆಯಿಲು ಸ್ವಲ್ಪ ಕಮ್ಮಿ ಬಿಸಿಯಾಗಿರಬೇಕು. ನಾವು ಲೋ ಫ್ಲೇಮಲ್ಲೇ ಇದು ಫ್ರೈ ಮಾಡ್ಕೋಬೇಕು. ಹಾಕಿದ ತಕ್ಷಣ ತಿರುಗ್ಸೋಕೆ ಹೋಗಬೇಡಿ, ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಿ. ಆಮೇಲೆ ಮೆತ್ತಗೆ ಒಂದು ಪೋರ್ಕಿಂದ ಇಲ್ಲಾಂದರೆ ಈ ಥರ ಸ್ಪೂನಿಂದ ತಿರುಗಿಸ್ಕೊಳ್ತಾ ಇರಿ.
ಸ್ವಲ್ಪ ಅದು ಬ್ರೌನ್ ಕಲರ್ ಬರಬೇಕು. ಅಲ್ಲಿವರೆಗೂ ಅಲ್ಲಿವರೆಗೂ ತಿರುಗಿಸ್ತಾನೆ ಇರಿ, ಇಲ್ಲಾಂದರೆ ಒಂದೇ ಕಡೆ ಇದಾಗ್ಬಿಡುತ್ತೆ. ಈ ಥರ ತಿರುಗಿಸ್ತಾನೇ ಇರಬೇಕು. ಒಂದೆರಡು ನಿಮಿಷಕ್ಕೂ ಈ ಥರ ತಿರುಗಿಸ್ತಾ ಇರಿ. ಈ ಥರ ಕಲರ್ ಬರಬೇಕು. ಈಗ ಇದಾಗಿದೆ, ನಾನು ತೆಗಿತಾ ಇದ್ದೀನಿ. ಹಾಗೆ ಎಲ್ಲ ಸುಟ್ಕೋಬೇಕಾಗತ್ತೆ ನಾವು. ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ನಾನು ಎಲ್ಲ ಸುಟ್ಕೊಂಡಿದ್ದೀನಿ, ನನಗಿಷ್ಟ ಆಯಿತು. ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು ನೋಡಿ. ಕಲ್ಕಲ ರೆಡಿ ಆಯಿತು. ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು, ಬೇಗ ಆಗುತ್ತೆ ಇದು. ಆ ಸುತ್ತೋದೇ ಸ್ವಲ್ಪ ಕಷ್ಟ. ಮತ್ತು ಫ್ರೈ, ಅದು ಲೋ ಫ್ಲೇಮಲ್ಲಿ ನಾವು ಫ್ರೈ ಮಾಡಬೇಕಲ್ಲ, ಅದಕ್ಕೆ ನೋಡಿ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ಬಿಡುತ್ತೆ. ಎಷ್ಟು ಕ್ರಿಸ್ಪಿಯಾಗಿ ಒಳಗಡೆ ಎಲ್ಲ ಅದು ಬೇಯಬೇಕಲ್ಲ, ಇಲ್ಲಾಂದರೆ ಒಳಗಡೆ ಎಲ್ಲ ಬೆಂದಿರೋದಿಲ್ಲ. ನಿಮಗೆ ಈ ಕಲ್ಕಲ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ.